ಕಾರೇಶು ದಾಸಿ ಕರಣೇಶು ಮಂತ್ರಿ ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ ಭೋಜೇಶು ಮಾತಾ ಶಯನೇಶು ರಂಭ.
ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45 ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ಎಂದಿನಂತೆ ತಮಗೆಲ್ಲರಿಗೂ ಮಹಿಳೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಹಿಂದಿನ ಸಂಚಿಕೆಯಲ್ಲಿ ಮೈಸೂರಿನ ಮಹಿಳಾ ಉದ್ಯಮಿಯಾದ ಶ್ರೀಮತಿ ನೀಲಿ ಲೋಹಿತ್ ರವರ ಜೀವನದ ಹಲವಾರು ಸ್ಫೂರ್ತಿದಾಯಕ ವಿಚಾರಗಳನ್ನ ತಿಳ್ಕೊಂಡ್ರಿ. ಈ ಸಂಚಿಕೆಯಲ್ಲಿ ಮಣ್ಣಿನ ಆಭರಣಗಳನ್ನ ಮಾಡುತ್ತಾ ಹೇಗೆ ಅವರು ಉದ್ಯಮದಲ್ಲಿ ಯಶಸ್ಸನ್ನ ಕಂಡ್ರು ಮತ್ತು ಯಾವ ರೀತಿಯ ಮಾರುಕಟ್ಟೆ ವ್ಯವಸ್ಥೆಯನ್ನ ಕಲ್ಪಿಸ್ಕೊಂಡಿದ್ದಾರೆ, ಮಣ್ಣಿನ ಆಭರಣಗಳನ್ನ ಮಾಡೋದಕ್ಕೆ ಅವ್ರಿಗೆ ಹೇಗೆ ಆಸಕ್ತಿ ಬಂತು, ಇದಕ್ಕೆಲ್ಲ ಕುಟುಂಬದ ಸಹಕಾರ ಹೇಗಿದೆ ಎಂಬೆಲ್ಲ ವಿಚಾರಗಳನ್ನ ಈ ಸಂಚಿಕೆಯಲ್ಲಿ ತಿಳಿಯೋಣ. ಮೇಡಮ್, ಮೊದಲನೇದಾಗಿ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ ಮ್ಯಾಮ್.
ಧನ್ಯವಾದಗಳು.
ಮಣ್ಣಿನ ಆಭರಣ ಮಾಡುವ ಆಲೋಚನೆ ನಿಮಗೆ ಹೇಗೆ ಬಂತು ಮೇಡಮ್?
ನನಗಿಲ್ವೇ ಇರಲಿಲ್ಲ. ಹವ್ಯಾಸವಾಗಿಯೂ ನನಗೆ ಮಣ್ಣಲ್ಲಿ ಆಭರಣ ಮಾಡ್ತಾರೆ ಅನ್ನೋದೇ ಗೊತ್ತಿರಲಿಲ್ಲ. ಶಾಲಾ ಸಮಯದಲ್ಲಿ ಇವಾಗ ಹರಪ್ಪ ಮೊಹೆಂಜೊದಾರೋ ಕಾಲದಲ್ಲಿ ಈ ಮಣ್ಣಿನ ಆಭರಣ, ಕಲ್ಲಿನ ಆಭರಣ, ಲೋಹಗಳ ಆಭರಣ ಬಳಸ್ತಾ ಇದ್ರು ಅನ್ನೋದನ್ನ ಓದಿದ್ದು, ಅದು ಸಹ ಅಲ್ಪ ಸ್ವಲ್ಪ ಎಲ್ಲೋ ನೆನಪಿತ್ತು ಅನ್ನೋದು ಬಿಟ್ಟರೆ ಮಣ್ಣಲ್ಲಿ ಈಗ ಯಾರಾದರೂ ಆಭರಣ ಮಾಡ್ತಾರೆ ಅನ್ನೋದು ನಂಗೆ ನಿಜ ಗೊತ್ತಿರಲಿಲ್ಲ.
ಬಟ್ ಲೋಹಿತ್ ಅವರು ಅವತ್ತೇನು ಇಲ್ಲ, ನೀನು ಇದನ್ನು ಮಾಡು ಅಂತ ಹೇಳಿ ಕಲಿಸಿ ಕೆಲಸನೂ ಬಿಡಿಸ್ಬಿಟ್ರು. ನಾನು ಹೋಗ್ತಾ ಇದ್ದಿದ್ದ ಕೆಲಸ, ಪ್ರೈವೇಟ್ ಕೆಲಸನ ಬಿಡಿಸಿ, ನಿನಗೆ ಮನೇಲೇ ಏನು ಇಷ್ಟ ಆಗುತ್ತೆ ಅದನ್ನು ಮಾಡು, ನಿನ್ನ ಕ್ರಿಯೇಟಿವಿಟಿನ ಬಳಸ್ಕೊ ಅಂತ ಹೇಳಿ ಅವ್ರು ಮಾಡಿದ ಆ ಒಂದು ಕೆಲಸದಿಂದ ಇವತ್ತು ನಾನು ಇಲ್ಲಿ ಕೂತಿದ್ದೀನಿ.
ಪ್ರಸ್ತುತ ಏನೆಲ್ಲ ಮಣ್ಣಿನ ಆಭರಣಗಳ ತಯಾರಿಕೆ ಮಾಡ್ತಾ ಇದ್ದೀರಿ ಮೇಡಮ್?
ನಾವು ಮೂಗುತಿಯಿಂದ ಹಿಡಿದು ಒಂದು ಮದುವೆ ಹೆಣ್ಣಿಗೆ ಬೇಕಾಗುವಂಥ ಸೊಂಟದ ಪಟ್ಟಿ, ತೋಳ್ಬಂದಿ, ಬೈತಲೆ, ಕತ್ತಿನ ಸರಗಳು, ಕಾಲ್ ಚೈನು, ಬಳೆ ಎಲ್ಲವನ್ನೂ ಸಹ ಮಾಡ್ತೇವೆ ಮಣ್ಣಲ್ಲಿ. ಯಾವುದೂ ಇಲ್ಲ ಅಂತ ಹೇಳಂಗಿಲ್ಲ. ಮದುವೆ ಮಾಡ್ತೀನಿ ಅಂತ ಹೇಳಿದರೆ, ಸೊ ನಾನೇನಾದ್ರು ಮಣ್ಣಲ್ಲಿ ಆಭರಣ ಹಾಕ್ಕೋತೀನಿ ಅನ್ನೋ ಆಸೆ ಇದ್ದರೆ ಖಂಡಿತವಾಗಿ ಎಲ್ಲವನ್ನೂ ಹಾಕ್ಕೋಬೋದು. ಅಷ್ಟು ವೆರೈಟಿನೂ ನಾವು ಮಾಡ್ತೀವಿ. ಮೊದಲೆಲ್ಲ ವಾರಕ್ಕೊಂದು ಎರಡು ಅಷ್ಟೇ ಇದ್ದಿದ್ದ ವಿನ್ಯಾಸ ಈಗ 1000 ವಿನ್ಯಾಸಗಳನ್ನು ದಾಟಿದೆ. 1000ಕ್ಕಿಂತ ಹೆಚ್ಚಿದೆ ನನ್ನ ವಿನ್ಯಾಸಗಳು. ಈ ಕಲೆಯನ್ನು 350ಕ್ಕಿಂತ ಹೆಚ್ಚು ಹೆಣ್ಮಕ್ಳು ಈಗ ಕಲ್ತಿದ್ದಾರೆ. ಆನ್ಲೈನ್ ಮೂಲಕ ಈ ಕಲೆಯನ್ನು ಕಲಿತು ಉಗಾಂಡದಲ್ಲಿ ನನ್ನ ಸ್ಟೂಡೆಂಟ್ ಇದ್ದಾರೆ, USA ಇದ್ದಾರೆ ನನ್ನ ಸ್ಟೂಡೆಂಟು, UKನಲ್ಲಿ ಇದ್ದಾರೆ, ಮತ್ತು ಭಾರತದ ಬಹುತೇಕ ಭಾಗಗಳಲ್ಲಿ ನನ್ನ ಸ್ಟೂಡೆಂಟ್ಸ್ ಇದ್ದಾರೆ. Kannada ಬರೋ ಬಹುತೇಕ ಮಂದಿ ಕಲ್ತಿದ್ದಾರೆ. ಯಾಕಂದರೆ ನಾನು Kannada ದಲ್ಲಿ ಅಷ್ಟೇ ನಾನು ಕ್ಲಾಸಸ್ ತಗೋತಾ ಇರೋದು, ಹಾಗಾಗಿ. ಸೊ 350 ಜನ ಹೆಣ್ಮಕ್ಳಲ್ಲಿ ಕಲಿತು ಒಂದಷ್ಟು ಜನ ಹೆಣ್ಮಕ್ಳು ಸ್ವಂತ ಉದ್ಯೋಗವನ್ನು ಪ್ರಾರಂಭ ಮಾಡಿದ್ದಾರೆ.
ನೀವು ಕಲ್ತಿರೋದೇ ಈ ಉದ್ಯಮನ ಕಡಿಮೆ ಅವಧಿಯಲ್ಲಿ 2 ವರ್ಷ 8 ತಿಂಗಳು ಅಂತ ಹೇಳಿದ್ರಿ. ಈ 2 ವರ್ಷ 8 ತಿಂಗಳಲ್ಲಿ 350ಕ್ಕೂ ಹೆಚ್ಚು ಒಂದು ಇವರಿಗೆ ತರಬೇತಿ ನೀಡೋದಕ್ಕೆ ಹೇಗೆ ಸಾಧ್ಯ ಆಯಿತು ಮೇಡಮ್?
ನಾನು ಕಲ್ತಿದ್ದು 2017ರಿಂದ, ಉದ್ಯಮವಾಗಿ ಮಾಡಿಕೊಂಡಿದ್ದು 2021ರಿಂದ. ಆನ್ಲೈನ್ ಕ್ಲಾಸ್ ಅಂತ ಹೇಳಿದ್ರೆ ವೀಕ್ಲಿ 2 ಕ್ಲಾಸಸ್ ಅಷ್ಟೇ ಇರುತ್ತೆ. ಸೊ ಹಾಗಾಗಿ ನನಗೆ ಪ್ರತಿ ಬ್ಯಾಚ್ಗೆ 21 ಜನ, 25 ಜನ ಎನ್ರೋಲ್ ಆಗ್ತಾ ಇರ್ತಾರೆ. ಇದನ್ನು ನಾನು ಯಾಕೆ ಇಷ್ಟು ತುಂಬ ಕಡಿಮೆ ಬೆಲೆಯಲ್ಲಿ, ನಮ್ಮದು ಏನಂತ ಹೇಳ್ತೀವಿ, ಕೋರ್ಸ್ ಫೀಸ್ ಬಂದು ತುಂಬ ಕಡಿಮೆನೇ ತೊಗೊಳ್ಳೋದು ನಾನು. 3500, 2 ತಿಂಗಳ ಸಂಪೂರ್ಣ ಕೋರ್ಸ್ಗೆ 3500 ತೊಗೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಒಂದಷ್ಟು ಹೆಣ್ಮಕ್ಳಿಗೆ ಇದು ತಲುಪಬೇಕು ಅಂತ ಹೇಳಿ. ಇದು ನಮ್ಮ ಮಣ್ಣಿನ ಕಲೆ, ನಮ್ಮ ನೆಲದ ಕಲೆ. ಇದು ಜೊತೆಗೆ ಮನೇಲೇ ಕೂತ್ಕೊಂಡು ಒಂದಷ್ಟು ಇನ್ಕಮನ್ನು ಜನ್ರೇಟ್ ಮಾಡ್ಕೋಬೋದು. ನನ್ನ ಮಟ್ಟಕ್ಕೆ ಬಂದು ನೀವು ನನಗೆ ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದು, ನಮಗೆ ಉದ್ಯಮ ಮಾಡೋ ಅವಶ್ಯಕತೆ ಇಲ್ಲ ಅಂತ. ನಿಮ್ಮ ಬಿಡುವಿನ ಸಮಯದಲ್ಲಿ ನಿಮಗೆ ಅಂತ ಒಂದಿಷ್ಟು ಅರ್ನ್ ಮಾಡ್ಕೊಳ್ಳೋಷ್ಟಂತೂ ಇದರಲ್ಲಿ ಆಗತ್ತೆ. ಸೊ ಹಾಗಾಗಿ ನಾನು ಪ್ಯಾರಲಲ್ ಆಗಿ ನನ್ನ ಉದ್ಯೋಗದ ಜೊತೆಗೆ ಪ್ಯಾರಲಲ್ ಆಗಿ ಈ ಕಲಿಸೋದನ್ನು ಸಹ ಅಳವಡಿಸ್ಕೊಂಡು ಬಂದೆ. 350 ದಾಟ್ಬಿಟ್ಟಿದ್ದಾರೆ ಇವಾಗ. ಈಗ ಡಿಸೆಂಬರ್ 6ರಿಂದ ಮತ್ತಿನ್ನೊಂದು ಹೊಸ ಬ್ಯಾಚು, 24ನೇ ಬ್ಯಾಚು ಸ್ಟಾರ್ಟ್ ಆಗ್ತಾ ಇದೆ.
ಪ್ರಸ್ತುತ ಮಣ್ಣಿನ ಆಭರಣಗಳಿಗೆ ಬೇಡಿಕೆ ಹೇಗಿದೆ ಮೇಡಮ್?
ತುಂಬ ಒಳ್ಳೆ ಬೇಡಿಕೆ ಇದೆ. ಯಾಕೆ ಅಂತ ಹೇಳಿದ್ರೆ ಮಣ್ಣಿನ ಆಭರಣಗಳು ಬಂದು ಒಂದು ಪರಿಸರ ಸ್ನೇಹಿ, ಇನ್ನೊಂದು ನಾವು ಅದಕ್ಕೆ ಭಾವನೆ ಜೊತೆಗೆ ಅಟ್ಯಾಚ್ಮೆಂಟ್ ಆಗುತ್ತೆ. ಮಣ್ಣು ಅಂದ ತಕ್ಷಣ ನಾವೆಲ್ಲರೂ ಸಹ ಕನೆಕ್ಟ್ ಆಗ್ತೀವಿ. ಸೊ ಮಣ್ಣು ಅಂದ ತಕ್ಷಣ ನಮ್ಮ ದೇಶದಲ್ಲಿ ಮಣ್ಣು ಅಂದರೆ ಅದಕ್ಕೊಂದು ವಿಶೇಷವಾದಂಥ ಸ್ಥಾನಮಾನ ಇದೆ. ಪಂಚಭೂತಗಳಲ್ಲಿ ಮಣ್ಣು ಸಹ ಒಂದು.
ಅಲ್ಲದೆ ಮಣ್ಣಿನ ಆಭರಣಗಳನ್ನು ಮಾಡೋದು ಈ 5 ಪಂಚಭೂತಗಳನ್ನು ಬಳಸ್ಕೊಂಡೇನೆ. ಪಂಚಭೂತಗಳನ್ನು ಹೇಗೆ ಬಳಸ್ಕೋತೀವಿ ಅಂತ ಹೇಳಿದ್ರೆ, ನೀರನ್ನು ಬಳಸ್ಕೋತೀವಿ, ಗಾಳಿಯನ್ನು ಬಳಸ್ಕೋತೀವಿ, ಮತ್ತು ಅದನ್ನು ಸುಡೋದಕ್ಕೆ ಬೆಂಕಿಯನ್ನು ಬಳಸ್ಕೋತೀವಿ, ಮತ್ತು ಒಣಗಿಸೋದಕ್ಕೆ ನೆರಳಲ್ಲೇ ಒಣಗಿಸಿದ್ರು ಅದಕ್ಕೆ ಇಂತಿಷ್ಟು ಅಂತ ಸೂರ್ಯಂದು ಶಾಖ ಬೇಕು, ಬಿಸಿಲು ಬೇಡ ಅಂದ್ರೂ ಶಾಖ ಅಂತೂ ಬೇಕೇ ಬೇಕಾಗುತ್ತೆ. ಸೊ ಹೀಗಾಗಿ ಪಂಚಭೂತಗಳನ್ನು ಬಳಸ್ಕೊಂಡು ಮಾಡುವಂಥ ಆಭರಣಗಳು ಸ್ಕಿನ್ ಫ್ರೆಂಡ್ಲಿ ಆಗಿರುತ್ತೆ, ನಾವು ನಾನ್ ಟಾಕ್ಸಿನ್ ಕಲರ್ಸ್ನ ಬಳಸೋದ್ರಿಂದ. ಮತ್ತು ನೀವು ಚಿನ್ನಕ್ಕೆ ಇವತ್ತು ಅಷ್ಟು ಇನ್ವೆಸ್ಟ್ ಮಾಡೋಕ್ಕಾಗಲ್ಲ, ತುಂಬ ಬೆಲೆ ಇದೆ ಚಿನ್ನಕ್ಕೆ. ಸೊ ಚಿನ್ನಕ್ಕೆ ಅಷ್ಟೊಂದು ಬೆಲೆ ಇದೆ ಅಂದಾಗ ಚಿನ್ನವನ್ನೇ ಹೋಲುವಂಥದ್ದು, ಅದು ಇಷ್ಟು ಮಣ್ಣಿನಲ್ಲಿ ಮಾಡುವಂಥ ಆಭರಣ ಅಂತ ಹೇಳಿದರೆ ಜನರಿಗೆ ತುಂಬ ಚೆನ್ನಾಗಿ ರೀಚ್ ಆಗುತ್ತೆ. ಹಾಗಾಗಿ ಮತ್ತು ಹೊಸದು ಅಂತ ಅನಿಸುತ್ತೆ. ಇದು ಮಣ್ಣಿನ ಆಭರಣಗಳು ಅನ್ನೋದು ಹಳೇದೇ ಆದ್ರೂ ಇವತ್ತಿನವ್ರಿಗೆ ಅದು ಹೊಸದು, ಹೊಸದಾಗಿ ಕೇಳ್ತಾ ಇದೀವಿ ಅನ್ಸುತ್ತೆ. ಯಾಕಂದರೆ ತುಂಬ ದಿನ ನಾವು ಅದನ್ನು ಬಿಟ್ಬಿಟ್ಟಿದ್ವಿ. ಸೊ ಈಗ ಮತ್ತೆ ಅದು ನಾವು ಮಾಡ್ತಾ ಇರೋದ್ರಿಂದ ಇವ್ರಿಗೆ ಹೊಸದು ಅಂತಾನೆ ಅನಿಸುತ್ತೆ, ಹೊಸದಾಗೇನು ಮಣ್ಣಿಂದ ಆಭರಣನ ಅಂತಾನೆ ಅಂತಾರೆ. ಸೊ ಹೊಸದು ಅಂದಾಗ ಖಂಡಿತ ಅದಕ್ಕೊಂದು ಮಾರ್ಕೆಟು, ಒಂದು ಕುತೂಹಲ ಕ್ರಿಯೇಟ್ ಆಗುತ್ತೆ. ತುಂಬ ಬೇಡಿಕೆ ಇದೆ. ಮತ್ತು ನಮಗೆ ಬೇಕಾದಂಥ ಬಣ್ಣಗಳನ್ನು ಬಳಸ್ಕೊಳ್ಳೋದು, ಯಾವ ಕಲರ್ ಬೇಕು ಆ ಕಲರ್ದು, ಈ ಬಟ್ಟೆಗೆ ಈ ಕಲರು ಅನ್ನೋ ರೀತಿ ಬಳಸ್ಕೋಬೋದು. ಒಂದನ್ನೇ ಹಾಕೋಬೇಕು ಅಂತ ಇಲ್ಲ. ತುಂಬ ವೈವಿಧ್ಯಮಯವಾದಂಥ ಆಭರಣಗಳನ್ನು ಹಾಕ್ಕೊಳ್ಳುವಂಥ ಒಂದು ಅವಕಾಶ ಇರೋದ್ರಿಂದ ಒಳ್ಳೆ ಮಾರ್ಕೆಟು ಸಹ ಇದೆ.
ಇದರ ಮಾರುಕಟ್ಟೆ ವ್ಯವಸ್ಥೆ ಎಲ್ಲ ಹೇಗೆ ಮಾಡ್ತೀರಿ ಮೇಡಮ್?
ನಂದು ಇದುವರೆಗೂ ಸಹ ನನ್ನ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಏನಿದೆ ಅದೆಲ್ಲವನ್ನ ಬಳಸ್ಕೊಂಡು ನಾನು ಮಾಡ್ತಾ ಇರೋದು. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಯೂಟ್ಯೂಬು, ಇದು ಮೂರನ್ನು ಬಳಸ್ಕೊಂಡು ಮಾಡ್ತಾ ಇದ್ದೇನೆ. ಇನ್ನೊಂದು ಸ್ವಲ್ಪ ದಿನದಲ್ಲಿ ವೆಬ್ಸೈಟ್ ರೀಚ್ ಆಗಬೇಕು ಅನ್ನೋದಿದೆ. ಲಾಸ್ಟ್ ಇಯರ್ ಇತ್ತು ನಮ್ಮದು ವೆಬ್ಸೈಟು, ಬಟ್ ನನಗೆ ಯಾಕೋ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಹಾಗಾಗಿ ಈಗ ಹೊಸದಾಗಿ ಅದನ್ನು ವಿನ್ಯಾಸ ಮಾಡಿಸಿ ತರಬೇಕು ಅಂತ ಇದ್ದೀನಿ. ಅದೊಂದಾದರೆ ಸೊ ಒಳ್ಳೆ ಮಾರುಕಟ್ಟೆ ಇನ್ನೂ ಚೆನ್ನಾಗಿ ಸಿಗುತ್ತೆ.
ಪ್ರಸ್ತುತ ಕೆಲಸ ಎಲ್ಲ ಹೇಗೆ ನಡೀತಾ ಇದೆ ಮೇಡಮ್?
ಹಾಂ, ತುಂಬ ಚೆನ್ನಾಗಿ ನಡೀತಾ ಇದೆ. ವಸ್ತು ಪ್ರದರ್ಶನಗಳಿದ್ದಾಗೆಲ್ಲ ದಾವಣಗೆರೆಗೆ ಹೋಗಿದ್ವಿ, Mysore ಲ್ಲೇ ಒಂದಾಯಿತು, ಬೆಂಗಳೂರಲ್ಲಿ ಹೋಗ್ತಾ ಇರ್ತೀವಿ. ಈ ರೀತಿ ನನಗೆ ಎಲ್ಲೆಲ್ಲಿ ಅವಕಾಶಗಳು ಸಿಗುತ್ತೆ ಅಲ್ಲೆಲ್ಲ ಹೋಗ್ತಾ ಇರ್ತೇನೆ.
ಈಗಾಗಲೇ ಹೇಳ್ದಂಗೆ 350ಕ್ಕೂ ಹೆಚ್ಚು ಜನಕ್ಕೆ ರೀಚ್ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ನಿಮ್ಮ ಮುಂದಿನ ಪೀಳಿಗೆಗೂ ಈ ಒಂದು ವೃತ್ತಿಯನ್ನು ಹೇಳ್ಕೊಡ್ತಾ ಇರೋದು.
ಇವಾಗ ಸದ್ಯಕ್ಕೆ ನನ್ನಂಥ ಹೆಣ್ಮಕ್ಳೇ ಕಲಿತಾ ಇರೋದು. ಅದರಲ್ಲಿ ಯಾವಾಗಲೂ ಒಂದೊಂದು ಸಲ ಪುಟ್ಟ ಪುಟ್ಟ ಮಕ್ಕಳು ಜಾಯ್ನ್ ಆಗ್ತಾರೆ. ಈಗ ಒಬ್ಬ ಶೌರ್ಯ ಅಂತ ಹೇಳಿ 9ನೇ ಕ್ಲಾಸ್ ಹುಡುಗ ಕಲಿತಾ ಇದ್ದಾನೆ, ತುಂಬ ಚೆನ್ನಾಗಿ ಮಾಡ್ತಾನೆ. ಹೀಗೆ ಚಿಕ್ಕ ಮಕ್ಳಿಗೂ ಸಹ ಇವಾಗ ಸ್ಟಾರ್ಟ್ ಆಗ್ತಾ ಇದೆ.
ಮಣ್ಣಿನ ಆಭರಣಗಳನ್ನ ತಯಾರಿಕೆ ಹೊರತುಪಡಿಸಿ ಇನ್ನೇನೆಲ್ಲ ಕೆಲಸದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡಿದ್ದೀರಿ?
ಟೈಲರಿಂಗ್ ಚೆನ್ನಾಗಿ ಗೊತ್ತಿದೆ. ಸೊ ನನ್ನ ಬಟ್ಟೆಗಳನ್ನು ನಾನೇ ವಿನ್ಯಾಸ ಮಾಡ್ಕೊಳ್ಳೋದು, ನಾನೇ ಹೊಲ್ಕೊಳ್ಳೋದು. ಅದನ್ನು ಬಿಟ್ಟರೆ ಸ್ವಲ್ಪ ಗಾರ್ಡನಿಂಗ್ ಈಗ ಜಾಸ್ತಿ ಇದು ಮಾಡ್ತಾ ಇದ್ದೀನಿ. ಉಳಿದಾಗ ಇನ್ನು ಬೆಳಗ್ಗೆಯಿಂದ ರಾತ್ರಿ 12 ಗಂಟೆವರೆಗೂ ಮಣ್ಣಿನ ಆಭರಣದ ಜೊತೆನೇ ಆಗೋರೋದ್ರಿಂದ ಸ್ವಲ್ಪ ಕಷ್ಟ. ಬಟ್ ಈಗ ಒಂದು 2 ಮಂತ್ಸಿಂದ ಹೊಸ ತರಗತಿಗಳಿಗೆ ಜಾಯ್ನ್ ಆಗಿದ್ದೀನಿ, ಡಿಪ್ಲೊಮೊ ಕೋರ್ಸ್ಗೆ.
ಜಾನಪದ ಕಲೆಗಳನ್ನು ಕಲಿತಾ ಇದ್ದೇನೆ. ಯಾಕಂತ ಹೇಳಿದ್ರೆ ನಾನು ಸಮ್ಮರ್ ಕ್ಯಾಂಪ್ಸ್ ಮಾಡ್ತೇನೆ. 2019ರಿಂದ ಪ್ರತಿ ವರ್ಷ ಸಮ್ಮರ್ ಕ್ಯಾಂಪ್ ಮಾಡ್ಕೊಂಡು ಬರ್ತಾ ಇದ್ದೇನೆ, ಒಂದು 40-45 ಮಕ್ಕಳಿಗೆ. ಸೊ ನಮ್ಮ ಸಮ್ಮರ್ ಕ್ಯಾಂಪ್ನ ಉದ್ದೇಶ ಏನಂತ ಹೇಳಿದ್ರೆ ಕಲೆ, ನಮ್ಮ ನೆಲದ ಕಲೆಯನ್ನು ಮಕ್ಕಳಿಗೆ ತಲುಪಿಸ್ಬೇಕು. ಇವಾಗ ನಾವೆಲ್ಲ ಡ್ಯಾನ್ಸ್ ಕ್ಲಾಸಿಗೆ ಕಳಿಸ್ತೀವಿ, ಭರತನಾಟ್ಯ ಹೋಗ್ತಾರೆ ಪರವಾಗಿಲ್ಲ, ಆದರೆ ಈ ವೆಸ್ಟರ್ನು ಅದನ್ನು ಜಾಸ್ತಿ ಮಕ್ಕಳು ಹೋಗ್ತಾರೆ. ಎಷ್ಟೋ ಜನ ಮಕ್ಕಳಿಗೆ ಕಂಸಾಳೆ ಗೊತ್ತಿಲ್ಲ, ವೀರಗಾಸೆ ಗೊತ್ತಿಲ್ಲ, ಪಟ್ಟ ಕುಣಿತ, ಇದೆಲ್ಲವೂ ಸಹ ನಮ್ಮ ಮಣ್ಣಿನ ಕಲೆಗಳು. ಇದನ್ನು ಹೇಳ್ಕೊಡ್ಬೇಕು ಅಂತ ಹೇಳೋದು. ಇದನ್ನು ಮಕ್ಕಳಿಗೆ ಈ ಒಂದು ಸಮ್ಮರ್ ಕ್ಯಾಂಪ್ ಸಮಯದಲ್ಲಿ ನಮ್ಮ ನೆಲದ ಕಲೆಗಳನ್ನು ಕಲಿಸ್ಬೇಕು. ಜೊತೆಗೆ ಬೇಡದೇ ಇರೋ ವಸ್ತುಗಳನ್ನು ಬಳಸ್ಕೊಂಡು ಯಾವ ರೀತಿ ಕರಕುಶಲ ವಸ್ತುಗಳನ್ನು ತಯಾರು ಮಾಡಬೇಕು ಅನ್ನೋದನ್ನು ಕಲಿಸ್ಬೇಕು ಅನ್ನೋದು ಸತತವಾಗಿ ಅದನ್ನೇ ನಾವು ಮಾಡ್ಕೊಂಡು ಬಂದಿದ್ದೀವಿ. ಕಳೆದ ವರ್ಷ ಸಹ ಅದನ್ನೇ ಮಾಡಿದ್ದು. ಹಾಗಾಗಿ ಇದನ್ನು ನಾನು ಕಲ್ತ್ಕೊಂಡ್ರೆ, ಒಂದು ಕೋರ್ಸ್ ರೀತಿ ಮಾಡಿಕೊಂಡ್ರೆ ಇದು ನನಗಿನ್ನೂ ಉಪಯೋಗ ಆಗುತ್ತೆ ಅಂತ ಹೇಳಿ ಪ್ರತಿ ಭಾನುವಾರ ನಾನು ಜಾನಪದ ತರಗತಿಗೆ ಹೋಗ್ತಾ ಇದ್ದೇನೆ, ಡಿಪ್ಲೊಮೊ ಕೋರ್ಸ್ಗೆ. ಹಾಗಾಗಿ ಇವಾಗ ನನಗೆ ಬಿಡುವಿನ ಸಮಯ ಅನ್ನೋದೇ ಇರಲ್ಲ.
ಎಷ್ಟು ತಿಂಗಳ ತರಬೇತಿ ಮ್ಯಾಮ್ ಇದು?
ಇದು ಒಂದು ವರ್ಷದ ಕೋರ್ಸು.
ಅಂದರೆ ಕಲೆ ಸಂಸ್ಕೃತಿಯನ್ನು ಉಳಿಸೋ ನಿಟ್ಟಿನಲ್ಲಿ ಈ ಒಂದು ತರಬೇತಿಯನ್ನು ಪಡ್ಕೊಂಡಿದ್ದೀರಾ. ಈಗಿನ ಒಂದು ಪೀಳಿಗೆ ಅಥವಾ ಮುಂದಿನ ನಮ್ಮ ಪೀಳಿಗೆಗೆ ಎಷ್ಟು ಅನಿವಾರ್ಯ ಇದೆ ಮೇಡಮ್ ನಮ್ಮ ಕಲೆ ಮತ್ತು ಸಂಸ್ಕೃತಿ, ಇದ್ರ ಕುರಿತು ನೀವು ಹೇಳೋದಾದರೆ ನಿಮ್ಮ ಅನಿಸಿಕೆನ?
ತುಂಬ ಇದೆ. ಯಾಕೆಂತ ಹೇಳಿದ್ರೆ ನಾವೆಲ್ಲರೂ ಸಹ ನಮ್ಮಲ್ಲೇನಿದೆ ಅದನ್ನು ಬಿಟ್ಟು ಬೇರೆದನ್ನೇ ನೋಡ್ತಾ ಕೂತ್ಕೊಳ್ತಾ ಇರ್ತೀವಿ, ಬೇರೆದನ್ನೇ ಹುಡುಕ್ತಾ ಇರ್ತೀವಿ. ಈಗ ಎಷ್ಟೊಂದು ಕಡೆ ನೋಡಿದ್ರೆ ಹೊರಗಡೆ ಫಾರಿನರ್ಸ್ ಬಂದು ನಮ್ಮ ಯೋಗ ಕಲಿತಾ ಇರ್ತಾರೆ, ನಮ್ಮಲ್ಲಿರೋ ಔಷಧಿಗಳನ್ನು ಆಯುರ್ವೇದ ಅದನ್ನು ಕಲಿತಾ ಇದ್ದಾರೆ. ನಮ್ಮಲ್ಲಿರೋ ಎಷ್ಟೋ ಜನ ಕರಕುಶಲ ಕೆಲಸಗಳನ್ನು ಸಹ ಫಾರಿನರ್ಸ್ ಬಂದು ಕಲಿತಾ ಇದ್ದಾರೆ. ಅಂಥದನ್ನು ನಾವು ಇನ್ಯಾರಿಗೂ ಬಿಟ್ಕೊಡೋ ಬದಲು ನಮ್ಮಲ್ಲಿರೋದನ್ನೇ ನಾವು ಕಲಿತು ನಮ್ಮ ಮುಂದಿನ ಪೀಳಿಗೆಗೂ ಕಲಿಸಿದ್ರೆ ಅದರಲ್ಲೇ ತುಂಬ ಚೆನ್ನಾಗಿ ಬದುಕನ್ನು ಕಟ್ಕೊಳ್ಳೋಷ್ಟು ಇದೆ.
ಖಂಡಿತ ಮ್ಯಾಮ್. ಇವಾಗಲೇ ಹೇಳಿದ್ರಿ ನೀವು ಮಣ್ಣಿನ ಆಭರಣಗಳ ವಿನ್ಯಾಸದಲ್ಲಿ ನಾನು ನನ್ನನ್ನು ತೊಡಗಿಸ್ಕೊಂಡಿದ್ದೀನಿ ಅಂತ. ಸೊ ಇದರ ನಿರ್ವಹಣೆಯ ಸಂದರ್ಭದಲ್ಲಿ ಏನೆಲ್ಲ ಸವಾಲುಗಳನ್ನ ಎದುರಿಸಿದಿರಿ ಮೇಡಮ್?
ಸವಾಲುಗಳು ಯಾವಾಗಲೂ ಇದ್ದೇ ಇರುತ್ತೆ. ಬಟ್ ನಾನು ಅದಕ್ಕೆ ಜಾಸ್ತಿ ಒತ್ತು ಕೊಡೋಕ್ಕೆ ಹೋಗಲಿಲ್ಲ. ಎಷ್ಟೊಂದು ಸಲ ಸೇಲ್ಸ್ ಇಲ್ಲ ಅಂದಾಗ್ಲೂ ನಾನು ಮಾಡೋದನ್ನು ನಿಲ್ಲಿಸಿಲ್ಲ, ಹೊಸದಾಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೆ. ನೀವು ನಿಂತೋಯ್ತು ಅಂತ ಹೇಳಿದ್ರೆ ಅಲ್ಲಿ ನಿಮ್ಮ ಕ್ರಿಯೇಟಿವಿಟಿನ ಎಕ್ಸ್ಟ್ರಾ ತೋರಿಸ್ಬೇಕು. ಸೊ ನಿಮ್ಮ ಕ್ರಿಯೇಟಿವಿಟಿ ಹೈಲೈಟ್ ಆಯಿತು ಅಂತ ಹೇಳಿದಾಗ ಮತ್ತೆ ಆಟೋಮೆಟಿಕಲಿ ಜನ್ರೇಟ್ ಆಗುತ್ತೆ. ಸೊ ನನಗೆ ಅದರಲ್ಲಿ ನಂಬಿಕೆ ಇದೆ, ಎಲ್ಲಿವರೆಗೂ ನಮ್ಮೊಳಗಡೆ ಕ್ರಿಯೇಟಿವಿಟಿ ಅನ್ನೋದಿರುತ್ತೋ ಅಲ್ಲಿವರೆಗೂ ಯಾವುದು ಸಹ ನಮಗೆ ಅಷ್ಟು ಕಷ್ಟ ಆಗಲ್ಲ, ಎದುರಿಸೋದು ಕಷ್ಟ ಆಗಲ್ಲ. ಸೊ ಪ್ರತಿ ಸಲವೂ ಸಹ ನಾನು ಹೊಸದು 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 ಅಂತ ಆ್ಯಡ್ ಮಾಡ್ತಾನೆ ಇರೋದ್ರಿಂದ ಬೇಡಿಕೆಯನ್ನು ಸಹ ಹಂಗೆ ಜಾಸ್ತಿ ಆಗ್ತಾನೆ ಇರುತ್ತೆ.
ದೇಶ ವಿದೇಶಗಳಲ್ಲೂ ಸಹ ಈ ಒಂದು ಮಾರುಕಟ್ಟೆ ವ್ಯವಸ್ಥೆಯನ್ನು ಕಲ್ಪಿಸ್ಕೊಂಡು ನಿಮ್ಮದೇ ಆದ ಒಂದು ಸ್ಟಾಲ್ಗಳನ್ನ ಇಡ್ತಾ ವ್ಯಾಪಾರನ ಮಾಡ್ತಾ ಇದ್ದೀರಿ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಮ್ಯಾಮ್?
ವಿದೇಶದಲ್ಲಿ ನಾನಿನ್ನೂ ಸ್ಟಾಲ್ ಇಟ್ಟಿಲ್ಲ, ಬಟ್ ನನ್ನ ಆಭರಣ ಬೇರೆಯವ್ರ ಮುಖಾಂತರ ಅಲ್ಲಿವರೆಗೂ ತಲುಪಿದೆ. ಬಟ್ ವಿದೇಶದಲ್ಲಿ ನನ್ನ ಕಸ್ಟಮರ್ಸ್ ಇದ್ದಾರೆ, ಅಲ್ಲಿಂದನೂ ಸಹ ಆರ್ಡರ್ಸ್ ಬರುತ್ತೆ.
ಕಳಿಸ್ತೇನೆ. ಎಷ್ಟೊಂದು ಜನ ಇಂಡಿಯಾಗೆ ಬಂದಿರ್ತಾರೆ, ನಮ್ಮ ಇಂಡಿಯಾದವರೇ. ನನಗೆ ಎಷ್ಟು ಖುಷಿ ಆಗುತ್ತೆ ಅಂತ ಹೇಳಿದ್ರೆ, ಆಸ್ಟ್ರೇಲಿಯಾದಿಂದ ಬಂದವರು ಅವರು ಅಷ್ಟು ಶೆಡ್ಯೂಲಲ್ಲಿ, ಯಾಕೆಂದರೆ ಅವ್ರು ಇಂಡಿಯಾಗೆ ಬರೋದೇ ರೇರ್ ಇರುತ್ತೆ, ಬಂದು ಅವ್ರದ್ದೇ ಶೆಡ್ಯೂಲ್ಸ್ ಇರುತ್ತೆ, ಅವ್ರದ್ದೇ ತುಂಬ ಅಲ್ಲಿ ಹೋಗಬೇಕು ಇಲ್ಲಿ ಹೋಗಬೇಕು ಅನ್ನೋದೆಲ್ಲ ಇರುತ್ತೆ. ಅದ್ರ ಮಧ್ಯ ಪರ್ಟಿಕ್ಯುಲರ್ ಆಗಿ ನೀಲಿಯನ್ನು ನೋಡಬೇಕು, ನೀಲಿಯ ಮಣ್ಣಿನ ಆಭರಣ ನೋಡಬೇಕು ಅಂತ ಹೇಳಿ ನಮ್ಮ ಮನೆಗೆ ಬಂದು ಹೋಗ್ತಾರೆ, ಪರ್ಚೇಸ್ ಮಾಡ್ತಾರೆ. ಅದು ನನಗೆ ತುಂಬ ಖುಷಿ ಕೊಡುತ್ತೆ. ಬೇರೆ ದೇಶದಿಂದ ಬಂದವರು ಅವ್ರ ಕೆಲಸದ ಮಧ್ಯ ನನ್ನನ್ನು ನೆನಪಿಸ್ಕೋತಾರೆ ಅಂತ ಹೇಳಿದ್ರೆ ಆ ಒಂದು ಏನು ಅಂತ ಹೇಳ್ತೀನಿ, ಸೌಭಾಗ್ಯನ ನನಗೆ ಮಣ್ಣು ಕೊಟ್ಟಿದೆ ಅಂತ ಹೇಳ್ತೀನಿ. ಸೊ ಅಷ್ಟರ ಮಟ್ಟಿಗೆ ಒಂದು ಸಕ್ಸಸ್ ಕೊಟ್ಟಿದೆ ಈ ಮಣ್ಣು.
ಈ ಒಂದು ಮಣ್ಣಿನ ಆಭರಣಗಳ ವಿನ್ಯಾಸಕಿಯಾಗಿ ನೀವು ಉದ್ಯಮದಲ್ಲಿ ತೊಡಗಿಸ್ಕೊಳ್ಳೋದಕ್ಕೂ ಮುಂಚೆ ಆರ್ಥಿಕವಾಗಿ ಹೇಗಿದ್ರಿ, ಪ್ರಸ್ತುತ ಈಗ ಎಷ್ಟು ಆರ್ಥಿಕವಾಗಿ ಮುಂದುವರ್ತಿದ್ದೀರಿ ಮೇಡಮ್?
ಅದೇ ನಾನು 10 ತಿಂಗಳು ಬಾಡಿಗೆ ಕಟ್ಟಿರಲಿಲ್ಲ. 10 ತಿಂಗಳು ನಾನು ಹೇಳ್ಬಿಟ್ಟಿದ್ದೆ ಅವ್ರಿಗೆ, ಇಲ್ಲ ಗೊತ್ತಿಲ್ಲ, ಇನ್ನೊಂದು ಸ್ವಲ್ಪ ಸಮಯ ಕೊಡಿ, ನನಗೆ ಗೊತ್ತಿಲ್ಲ, ನಮ್ಮದು ಅಡ್ವಾನ್ಸ್ ಇತ್ತು ಅವ್ರ ಮೇಲೆ. ಹಾಗಾಗಿ ಅವರು ಸುಮ್ಮನೆ ಇದ್ದರು. ಮತ್ತು ನನ್ನ ಬದುಕಿನ ಪರಿಸ್ಥಿತಿ ಗೊತ್ತಿತ್ತು. ಬಟ್ 10 ತಿಂಗಳಾದಮೇಲೆ ಒಂದೇ ಸಲಕ್ಕೆ ಅವ್ರ ಬಾಡಿಗೆ ಕಟ್ಟಿದ್ದೀನಿ, 1,70,000 ರೂಪಾಯಿ. ಪ್ರತಿ ಸಲ ನಾನು ಇವ್ರದ್ದು ಇನ್ನೂ ಕೊರೋನಾ ವಾರಿಯರ್ ಹಣ ನನಗೆ ಪರಿಹಾರ ಹಣ ಬಂದಿಲ್ಲ, ಅದು ಒಂದು ಹೋರಾಟ ಒಂದು ಸೈಡಲ್ಲಿ ನಡೀತಾ ಇದೆ. ನಾನು ಅವ್ನು ತೀರ್ಕೊಂಡಾಗ ಏನು ಅಂದ್ಕೊಂಡಿದ್ದಂತ ಹೇಳಿದ್ರೆ, ಓಕೆ ಅವನದು ಹಣ ಬರುತ್ತೆ, ಬಂದ ತಕ್ಷಣ ಅವರು ಸಾಲ ತೀರಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದು. ಬಟ್ ಇವಾಗ ಬಂದು ನಿಂತ್ಕೊಂಡಾಗ ಒಂದು 3 ಜನರು ಸಾಲ ತೀರಿಸಿದ್ದೀನಿ ಇವತ್ತಿಗೆ. ಈಗ ಮೊನ್ನೆವರೆಗೂ ಸಹ ಒಂದು 3 ಜನರ ಸಾಲ ತೀರಿಸಿದ್ದೀನಿ, ಇನ್ನೊಂದು ಸ್ವಲ್ಪ ಬಡ್ಡಿ ಕಟ್ತಾ ಇದ್ದೀನಿ. ಒಂಟಿಯಾಗಿ ಅದು ಏನೂ ಇಲ್ಲದೆ ನಮ್ಮನೆ ಸೋಸಿದ್ರೂ ಅವನು ಕಟ್ಟಿದ್ದಂಥ 2 ಗ್ರಾಮ್ ತಾಳಿ ಒಂದು ಮೂಗುತಿ ಬಿಟ್ಟರೆ ನಮ್ಮ ಹತ್ರ ಚಿನ್ನ ಅಂತ ಯಾವುದೂ ಇಲ್ಲ. ಎಲ್ಲವನ್ನೂ ಸಹ ನನ್ನ ಮೊದಲನೇ ಮದುವೆಯಲ್ಲೇ ಕಳ್ಕೊಂಬಿಟ್ಟಿದ್ದೆ. ಆತನೇ ಎಲ್ಲವನ್ನ ಈಸ್ಕೊಂಡಿದ್ದ, ಅದಲ್ಲದೆ ಎಕ್ಸ್ಟ್ರಾ ಸಾಲ ಹೊರಿಸಿದ್ದು ನನಗೆ. ಡಿವೋರ್ಸ್ ಆದ್ರೂ ಸಹ ಅವನೇ ನನ್ನ ಮೇಲೆ ಅಷ್ಟು ಹೊರಿಸಿದ್ರಿಂದ ಅವನ ಹತ್ರ ತೊಗೊಳಕ್ಕೆ ಅವನ ಹತ್ರ ಏನೂ ಇರಲಿಲ್ಲ, ಆ್ಯಂಡ್ ಏನೂ ಕೊಡಲೂ ಇಲ್ಲ, ನಾನು ಕೇಳಲೂ ಇಲ್ಲ. ಅಂಥ ಸಮಯದಲ್ಲಿ ನನಗೆ ಯಾವುದೂ ಸಹ ಇರಲಿಲ್ಲ. ಒಂದು ಜಾಗನ ಅಥವಾ ನಾನು ಪ್ಲೆಡ್ಜ್ ಮಾಡ್ತೀನಂತ ಹೇಳಿದ್ರೆ ಒಂದು ಸ್ವಲ್ಪ ಚಿನ್ನನ ಏನೂ ಇಲ್ಲದೆ ಇರೋ ಅಂಥವಳು 2 ವರ್ಷ 8 ತಿಂಗಳಲ್ಲಿ ಇಷ್ಟು ನಿಂತ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ನನಗೆ ತುಂಬ ಆಶ್ಚರ್ಯ ಅನಿಸುತ್ತೆ. ನನ್ನ ಇಡೀ 6 ಜನರ ಸಂಬಳ ಇರ್ಬೋದು, ಮತ್ತು ಅವನು ಹಾಸ್ಪಿಟ್ಲ್ ಆದಾಗ ಆಗಿರೋ ಸಾಲದ್ದು ಬಡ್ಡಿಗಳಿರ್ಬೋದು, ನನ್ನ EMI ಇರ್ಬೋದು, ಮನೆ ಬಾಡಿಗೆ ಎಲ್ಲವನ್ನು ನಿಭಾಯಿಸಬೇಕು ಅಂದರೆ ಪ್ರತಿ ತಿಂಗಳು ಲಕ್ಷ ಅಂತೂ ದುಡಿಲೇಬೇಕು. ನಂಗೆ ಗೊತ್ತಿಲ್ಲ ನಾನು ಇಷ್ಟು ದುಡಿಯೋ ಮಟ್ಟಕ್ಕೆ ಬಂದಿದ್ದೀನಿ ಅಂತ. ನಾನು ಲೆಕ್ಕನೂ ಹಾಕಿರಲಿಲ್ಲ, ಯಾವಾಗಲೂ ಲೆಕ್ಕ ಹಾಕೋಕ್ಕೂ ಸಮಯ ಸಿಕ್ಕಿರಲಿಲ್ಲ. ಒಂದು 2-3 ತಿಂಗಳಿಂದ ಕುತ್ಕೊಂಡಾಗ ಅನ್ನಿಸ್ತು, ಅಯ್ಯೋ ಎಲ್ಲರ ಹತ್ರ ಅಷ್ಟೊಂದು ದಿನ ಕೇಳ್ತಾ ಇದ್ನಲ್ಲ, ಈಗ ದುಡ್ಡು ಕೊಟ್ಟಿರೋರಿಗೆ ಹೇಳ್ತಾ ಇದೆ, ಇನ್ನೇನು ಅವನದು ದುಡ್ಡು ಬಂದ್ಬಿಡುತ್ತೆ, ಕೊಡ್ತೀನಿ ರೀ ಕೊಡ್ತೀನಿ, ಬಡ್ಡಿ ಕಟ್ತಾ ಇದ್ದೀನಲ್ಲ ಅಂತ. ಯಾಕಂದರೆ ದುಡ್ಡು ಕೊಟ್ಟಿರೋರು ಹೆದ್ರುಕೋತಾರೆ, ಒಂಟಿಯಾಗಿದ್ದಾಳಿಗೆ ಯಾವಾಗ ಏನಾಗ್ಬಿಡುತ್ತೋ, ನಿಭಾಯಿಸೋಕ್ಕಾಗದೆ ಏನಾದರೂ ಮಾಡ್ಕೊಂಡ್ಬಿಡ್ತಾಳೋ ಏನೋ ಅಂತ ಭಯ ಇರುತ್ತೆ ಅವ್ರಿಗೆ. ಸೊ ಹಾಗಾಗಿ ಅವರೆಲ್ಲ ಪಾಪ ಅಷ್ಟು ಯೋಚನೆ ಮಾಡುವಾಗ 3 ಜನರ ಸಾಲನೇ ತೀರಿಸ್ಬಿಟ್ಟಿದ್ದೀನಿ ನಾನು ಇವಾಗ. ಇದು ನಿಜವಾಗ್ಲೂ ದೊಡ್ಡ ಬೆಳವಣಿಗೆ. ಏನಾದರೂ ಇದ್ದು ನಾನು ಅದನ್ನು ಪ್ಲೆಡ್ಜ್ ಮಾಡಿನೋ ಅಥವಾ ಅದನ್ನು ಕಳ್ಕೊಂಡು ಇದನ್ನು ಕಟ್ಟಿದ್ದೀನಿ ಅಂದರೆ ಪರವಾಗಿಲ್ಲ, ನನ್ನ ಹತ್ರ ಏನೂ ಇಲ್ದೇ ನಾನು ಇಷ್ಟು ಕಟ್ಟಿದ್ದೀನಿ ಅಂತ ಹೇಳಿದ್ರೆ ನನಗೆ ನನ್ನ ಮೇಲೆ ತುಂಬ ಹೆಮ್ಮೆ, ತುಂಬ ಗೌರವ ಈ ವಿಷಯಕ್ಕೆ ಬರುತ್ತೆ.
ಮಣ್ಣಿನ ಆಭರಣಗಳಿಂದ ಇಷ್ಟು ನೀವು ಆರ್ಥಿಕವಾಗಿ ಮುಂದುವರೆದಿದ್ದೀರಿ, ಇದಕ್ಕೆಲ್ಲ ಸ್ಫೂರ್ತಿ ಏನು ಮೇಡಮ್?
ಲೋಹಿತ್. ಪ್ರತಿ ಕ್ಷಣವೂ ನನ್ನ ಬದುಕಿನ ಪ್ರತಿ ಕ್ಷಣವನ್ನು ನಾನು ಅವನಿಗೇನೆ ಅರ್ಪಿಸ್ಬೇಕು. ಅವನವತ್ತು ಅಷ್ಟು ಫೋರ್ಸ್ ಮಾಡಿ ಇಲ್ಲ ನೀನು ಮಣ್ಣಿನ ಆಭರಣ ಮಾಡು ಮಾಡು ಅಂತ ಹೇಳದೇ ಇದ್ದಿದ್ರೆ ನಾನು ತುಂಬ ಸಲ ಜಗಳ ಮಾಡಿದ್ದಿದ್ದೆ ಅವನ ಜೊತೆ, ಅಯ್ಯೋ ಅಷ್ಟು ಚೆನ್ನಾಗಿ ಕೆಲ್ಸಕ್ಕೆ ಹೋಗಿ ಬರ್ತಾ ಇರೋಳನ್ನ ಮನೇಲಿ ಕೂರಿಸಿದ್ಯಲ್ಲ ನೀನು ಅಂತ ಹೇಳಿ. ಬಟ್ ಇವತ್ತು ನನ್ನನ್ನು ಯಾವುದೋ ಮಟ್ಟಕ್ಕೆ ತೊಗೊಂಡು ಬಂದಿದ್ದೆ ಈ ಮಣ್ಣು. ಅವ್ನು ದುಡಿದಕ್ಕಿಂತ ಎರಡರಷ್ಟು ಈಗ ನಾನು ದುಡಿತಾ ಇದ್ದೀನಿ. ಬಟ್ ನಂದು ಎರಡು ಜವಾಬ್ದಾರಿ ಇದೆ, ಕಮಿಟ್ಮೆಂಟು ಅಷ್ಟೇ ಇದೆ, ಆದರೆ ಅವ್ನು ದುಡಿತಾ ಇದ್ದಕ್ಕಿಂತ ಡಬಲ್ ದುಡಿತಾ ಇದ್ದೀನಿ. ಹೆಣ್ಣಾಗಿ ನಾನು ಒಬ್ಬ ಸೈಂಟಿಸ್ಟು, PhD ಮಾಡಿರೋ ಅಂಥ ಡಾಕ್ಟರ್ ಲೋಹಿತ್ ನಡೆಸ್ತಾ ಇದ್ದಂಥ ಸಂಸಾರವನ್ನು ಸಾಮಾನ್ಯ ಡಿಗ್ರಿ ಮಾಡಿರೋ ಅಂಥವಳು ಮನೆಯಲ್ಲೇ ಕುತ್ಕೊಂಡು ಒಂದು ಮಣ್ಣಿನ ಆಭರಣದ ಪುಟ್ಟ ಉದ್ಯಮವನ್ನು ಸ್ಟಾರ್ಟ್ ಮಾಡಿ 6 ಜನ ಹೆಣ್ಮಕ್ಳಿಗೆ ಕೆಲಸ ಕೊಟ್ಟು, ಇವತ್ತಿಗೂ ನಾನು ನನ್ನ ಕೆಲಸಗಳಿಗೆ ಬೇರೆಯವ್ರನ್ನ ಇಟ್ಕೊಂಡಿಲ್ಲ. ಅವತ್ತಿಗೂ ಏನು ಮಾಡ್ತಾಯಿದ್ದೆ ಅಷ್ಟು ಕೆಲಸ ನಾನೇ ಮಾಡ್ತೇನೆ. ಅದ್ರ ಜೊತೆಗೆ ಜಾನಪದ ಕಲೆಗಳನ್ನ ಕಲಿತಾ ಇದ್ದೇನೆ. ನನ್ನ ಸಮಯವನ್ನು, ಬಹುಶಃ ನನ್ನ ಬದುಕಿನ ಸಮಯವನ್ನು ನಾನು ಇಷ್ಟು ಚೆನ್ನಾಗಿ ಬಳಸ್ಕೊತಾ ಇದ್ದೀನಿ ಅನ್ನೋ ಖುಷಿ ನನಗೆ ತುಂಬ ಇದೆ. ಸೊ ಇದೆಲ್ಲವೂ ಸಾಧ್ಯವಾಗಿದ್ದು ಲೋಹಿತಿಂದ.
ಸೊ ಇದಕ್ಕೆಲ್ಲ ಸ್ಫೂರ್ತಿ ಅವರೇ ಅಂತ ಹೇಳ್ತೀರಿ. ಸೊ ಇದಕ್ಕೆಲ್ಲ ಕುಟುಂಬದ ಸಹಕಾರ ಅಂದರೆ ಮಗಳು ಇದ್ದಾರೆ ಅಂತ ಹೇಳಿದ್ರಿ.
ನನ್ನ ಕುಟುಂಬ ಅಂದರೆ ಅವಳು ಮಾತ್ರ. ಅವಳಿಗೆ ನಾನು, ನನಗೆ ಅವಳು. ಇವತ್ತು ನಾನೇನು ಮಾಡ್ತೀನಿ ಕೆಲಸ, ಅಷ್ಟೇ ಕೆಲಸ ಅವಳು ಮಾಡ್ತಾಳೆ. 10th ಆಗಿದ್ರೂ ಸಹ ಎಷ್ಟೊಂದು ಸಲ ಅವಳು ನನ್ನ ಜೊತೆ ಮಣ್ಣಿನ ಆಭರಣ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು ಅವಳು 6ನೇ ಕ್ಲಾಸ್ ಇದ್ದಾಗಲೇ ಸ್ಟಾರ್ಟ್ ಮಾಡಿದ್ದು. ಅವಳು 8-9ನೇ ಕ್ಲಾಸ್ ಇದ್ದಾಗಂತೂ ನನ್ನ ಜೊತೆ ಅರ್ಧ ಕೆಲಸನೇ ಮಾಡ್ತಾಯಿದ್ಲು, ಮುಕ್ಕಾಲು ಕೆಲಸ ಅವಳೇ ಮಾಡ್ತಾಯಿದ್ಲು. ನನಗಿಂತನೂ ತುಂಬ ಪರ್ಫೆಕ್ಟಾಗಿ ಮಣ್ಣಿನ ಆಭರಣ ಮಾಡೋದು ಅವಳು. ಸೊ ಅವಳು ಅಂದ್ರೇ ಬದುಕು, ಬದುಕು ಅಂದ್ರೇ ಅವಳು. ಈಗ
ಪ್ರಸ್ತುತ ಅವರ ಸಹಕಾರ ತುಂಬ ಚೆನ್ನಾಗಿದೆ.
ತುಂಬ ಅಂದರೆ ತುಂಬ.
ಮುಂದಿನ ನಿಮ್ಮ ಗುರಿ ಉದ್ದೇಶ ಏನಿದೆ ಮೇಡಮ್?
ಗುರಿ ಉದ್ದೇಶ ಅಂತ ಹೇಳಿದ್ರೆ ನನಗೆ ಇದಲ್ದೇ ಒಂದಷ್ಟು ಕಲೆಗಳ ಪರಿಚಯ ಇದೆ. ಹೆಣ್ಣು ಮಕ್ಕಳುಗಳಿಗೆ ನಾವು ತುಂಬ ಹಿಂದುಳಿದಿರೋ ಅಂಥ ಹೆಣ್ಣು ಮಕ್ಕಳಿರ್ಬೋದು. ಇವತ್ತಿಗೂ ಸಹ ಹಳ್ಳಿಗಳಲ್ಲಿ ಎಷ್ಟೋ ಹೆಣ್ಮಕ್ಳಿಗೆ ಹೆಂಗೆ ಬದುಕಬೇಕು ಅನ್ನೋದೇ ಗೊತ್ತಿಲ್ಲ, ಹೊರಗಡೆ ಬಂದು ಕೆಲ್ಸಕ್ಕೆ ಕಳ್ಸಲ್ಲ. ಅಂಥವ್ರು ಮನೆಯಲ್ಲೇ ಕುತ್ಕೊಂಡು ಏನಾದರೂ ಮಾಡಿ ಬದುಕು ಕಟ್ಕೋಬಹುದು. ಅಂಥ ಕೆಲಸಗಳನ್ನು ಕಲಿಸ್ಬೇಕು ಅವ್ರಿಗೆ ಅನ್ನೋ ಆಸೆ ಇದೆ. ವ್ಯವಸಾಯ ಮಾಡಬೇಕು ಅನ್ನೋ ಆಸೆ ಇದೆ. ನಾನು ಮತ್ತು ಲೋಹಿತ್ ಕನೆಕ್ಟ್ ಆಗಿದ್ದರೆ ವ್ಯವಸಾಯ ಕಾನ್ಸೆಪ್ಟಿಂದ. ನನಗೂ ಅವಾಗ ಆಸೆ ಇದ್ದಿದ್ದು ವ್ಯವಸಾಯ, ಅವ್ರಿಗೂ ಸಹ ಇದ್ದಿದ್ದು ವ್ಯವಸಾಯ. ಆ ಮೂಲಕ ನಾವು ಬರವಣಿಗೆ ಮೂಲಕ ಕನೆಕ್ಟ್ ಆದ್ರೂ ವ್ಯವಸಾಯದ ಮಾತುಗಳನ್ನು ಆಡ್ತಾ ಆಡ್ತಾ ನಾವಿಬ್ಬರು ಜಾಸ್ತಿ ಹತ್ರ ಆಗಿದ್ದು. ಇವನ್ ಲೋಹಿತ್ ತೀರ್ಕೊಂಡ್ಮೇಲೆ ಅವ್ರು ಟೇಬಲ್ ಕ್ಲೀನ್ ಮಾಡುವಾಗ ಆ ಟೇಬಲ್ ಮೇಲೆ ಇದ್ದಿದ್ದು ಪೇಪರಲ್ಲಿ ಇದ್ದಿದ್ದು, ಸೊ ಭೂಮಿಯ ಯಾವ್ಯಾವ ಭಾಗದಲ್ಲಿ ಎಷ್ಟೆಷ್ಟು ಯಾವ್ಯಾವ ಗಿಡಗಳನ್ನು ಹಾಕಬೇಕು, ಯಾವ್ಯಾವ ಪ್ರಾಣಿಗಳನ್ನು ಸಾಕಬೇಕು ಅಂತ ಹೇಳಿ ನಾವಿಬ್ಬರು ಡಿಸ್ಕಸ್ ಮಾಡಿದ್ದನ್ನು ಅವನೊಂದು ಪೇಪರಲ್ಲಿ ಬರೆದಿರೋದು. ಸೊ ಅದು ನನ್ನ ನಿಜವಾದ ಕನಸು. ಮಣ್ಣಿನ ಆಭರಣ ನನ್ನ ಕನಸಾಗಿರಲಿಲ್ಲ, ಅವನ ಕನಸಾಗಿತ್ತು. ಸೊ ನನ್ನ ಕನಸು ವ್ಯವಸಾಯ. ಸೊ ನೆಕ್ಸ್ಟು ನನಗೆ ವ್ಯವಸಾಯ ಮಾಡಬೇಕು ಅನ್ನೋ ಆಸಕ್ತಿ ಇದೆ ಇದ್ರ ಜೊತೆಗೆ.
ಸೊ ಮುಂದಿನ ನಿಮ್ಮ ಗುರಿ ಉದ್ದೇಶ ಈಡೇರಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮ್ಯಾಮ್. ಮಹಿಳೆಯರು ಸಹ ಏನಾದರೂ ಸಾಧನೆ ಮಾಡಬೇಕು ಅಥವಾ ಯಾವ್ದಾದ್ರು ಉದ್ಯೋಗ ಕೆಲಸದಲ್ಲಿ ತೊಡಗಿಸ್ಕೋಬೇಕು ಅಂತ ಇರ್ತಾರೆ. ಅಂಥ ಮಹಿಳೆಯರಿಗೆ ಏನು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಈ ಕಳೆದ ಕ್ಷಣದವರೆಗೂ ಏನಾಗಿದೆ ಅದನ್ನು ಬಿಟ್ಬಿಡಬೇಕು. ಅದು ಯಾವುದನ್ನು ಸಹ ನಾವು ಸರಿ ಮಾಡೋದಕ್ಕೆ ನಮ್ಮ ಕೈಯಲ್ಲಿರಲ್ಲ. ಆದರೆ ಮುಂದಿನ ಕ್ಷಣ ನಮ್ಮ ಕೈಲೇ ಇರುತ್ತೆ. ಅದನ್ನಷ್ಟೇ ನಾವು ಯೋಚನೆ ಮಾಡಬೇಕು. ತೀರೋದ್ರು ಇವರು, ಅವ್ರು ನನ್ನ ಬಿಟ್ಟು ಹೋದರು, ಇವ್ರು ನನ್ನನ್ನು ಮಾತು ಕೇಳ್ತಾ ಇಲ್ಲ, ಅವ್ರು ನನ್ನನ್ನು ನೋಡ್ಕೋತಾ ಇಲ್ಲ, ನನಗೆ ಮಕ್ಕಳಾಗಿಲ್ಲ, ಅದ್ರದ್ದೊಂದು ನೋವಿದೆ, ಎಲ್ಲನೂ ಅಷ್ಟೇ. ಎಲ್ಲವನ್ನು ಆ ಕ್ಷಣ, ಈ ಕ್ಷಣದ ಇದಕ್ಕೂ ಹಿಂದಿನ ಕ್ಷಣದವರೆಗೂ ಏನು ನಡೆದಿರುತ್ತೆ ಅದೆಲ್ಲವನ್ನೂ ಬಿಟ್ಬಿಡ್ಬೇಕು. ಅದನ್ನು ಯಾವುದನ್ನು ನಾವು ಬದಲಾಯಿಸೋಕ್ಕಾಗಲ್ಲ. ಬಹುಶಃ ನಾನು ಕಳ್ಕೊಂಡಿದ್ದೀನಿ ಲೋಹಿತ್ನ ಅಂತ ಹೇಳಿ ಅವತ್ತು ಕುತ್ಕೊಂಡ್ಬಿಟ್ಟಿದ್ದಿದ್ರೆ ಇವತ್ತು ನನಗೆ ಇಲ್ಲಿವರೆಗೂ ಬರೋಕ್ಕಾಗ್ತಾ ಇರಲಿಲ್ಲ. ಆ ಕ್ಷಣವನ್ನು ನಾವು ಯಾವುದನ್ನು ಬದಲಾಯಿಸೋಕ್ಕಾಗೋದಿಲ್ಲ, ಅದನ್ನು ಬಿಟ್ಬಿಡಬೇಕು. ಆದರೆ ನೆಕ್ಸ್ಟು ಮಿನಿಟ್ ಅಂತ ಹೇಳೋದು, ಮುಂದಿನ ಕ್ಷಣ ಅನ್ನೋದು ನಮ್ಮದೇನೆ ಅದು. ಅದಕ್ಕೇನು ಬೇಕು ಅದನ್ನು ನೀವು ಪ್ರಿಪೇರ್ ಆಗಬೇಕು. ಎಸ್ಪೆಷಲಿ ನೀವು ದುಡಿಬೇಕು, ಸ್ವಾವಲಂಬಿಗಳಾಗಬೇಕು. ಆಗ ಸಿಗೋ ಮರ್ಯಾದೆ ಗೌರವ ಈ ಸಮಾಜದಲ್ಲಿ ಇನ್ಯಾವುದ್ರಿಂದನೂ ನಿಮಗೆ ಸಿಗಲ್ಲ. ಅದನ್ನು ನೀವು ಯೋಚನೆ ಮಾಡಬೇಕು. ಸೊ ನನಗೆ ಏನು ಗೊತ್ತಿದೆ ಅದನ್ನು ಹೆಂಗೆ ಬಳಸ್ಕೋಬೋದು ಅಷ್ಟನ್ನು ಯೋಚನೆ. ನನ್ನ ಕನಸಿಗೆ ಇದು ನಾನು ನಾವು ಏನು ಕನಸು ಕಾಣ್ತೀವಿ ಅಂತ ಹೇಳಿದ್ರೆ ನಮ್ಗೇನು ಗೊತ್ತಿರುತ್ತೋ ಅದೇ ಕನಸನ್ನು ನಾವು ಕಾಣೋದು ಸಾಧ್ಯ. ನಮ್ಗೇನು ಗೊತ್ತಿಲ್ಲದೆ ಇರೋದನ್ನು ಕನಸು ಕಾಣಲ್ಲ. ಸೊ ಹಾಗಾಗಿ ನಮ್ಮ ಕನಸುಗಳು ನಮ್ಮನ್ನೇ ಅವಲಂಬಿಸಿರುತ್ತೆ. ಸೊ ನನಗೆ ಗೊತ್ತಿರೋದನ್ನೇ ಅವಲಂಬಿಸಿರುತ್ತೆ ಅದು. ಅದಕ್ಕೆ ನಾವು ಏನು ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡಬೇಕು ಅಷ್ಟೆ.
ಖಂಡಿತ ಮ್ಯಾಮ್, ಸಮಯಕ್ಕೆ ಹೆಚ್ಚು ಬೆಲೆ ಕೊಟ್ಟು ಸ್ವಾವಲಂಬಿ ಜೀವನ ನಡೆಸಬೇಕು ಅನ್ನೋದನ್ನು ಒಳ್ಳೆ ಕಿವಿ ಮಾತನ್ನು ಸಮುದಾಯದ ಮಹಿಳೆಯರಿಗೆ ಹೇಳಿದ್ರಿ. ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ಮತ್ತು ಸಮುದಾಯದ ಜನತೆಗೆ ಏನು ಸಂದೇಶ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಏನೆಲ್ಲ ಖುಷಿಯಾಗಿರಬೇಕು ಬದುಕು, ಮತ್ಯಾರಿಗೂ ನೋವು ಕೊಡೋದಕ್ಕೆಲ್ಲ ಬದುಕೋದು, ಹಾಗೆ ನಾವು ನೋವು ತಗೊಳ್ಳೋದಕ್ಕೂ ಅಲ್ಲ ನಾವು ಬದುಕೋದು. ಹಾಗಾಗಿ ನಮಗೇನು ಬೇಕು ಈ ಪ್ರಪಂಚದಲ್ಲಿ ಅದನ್ನು ನಾವೇ ಕಟ್ಕೊಂಡು ನಾವು ಬದುಕೋದನ್ನು ಕಲಿಬೇಕು.
ಬಾ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ. ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು. ತಾಯಿ ನೀನು, ತಂಗಿ ನೀನು, ಅಕ್ಕ ನೀನು, ಪತ್ನಿ ಪುತ್ರಿ ಗೆಳತಿಯಲ್ಲ ನೀನು, ಸೃಷ್ಟಿ ವೃಷ್ಟಿ ಸಮಷ್ಟಿಯು ನೀನು.
ಬಹಳ ಸಂತೋಷ ಮ್ಯಾಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ವೈಯಕ್ತಿಕ ಜೀವನ ಹಾಗೂ ಕೆಲಸದ ವಿಚಾರಗಳ ಜೊತೆಗೆ ಸಮುದಾಯದ ಮಹಿಳೆಯರು ಮನಸ್ಸು ಮಾಡಿದ್ರೆ ಎಲ್ಲ ಕ್ಷೇತ್ರಗಳಲ್ಲೂ ತೊಡಗಿಸ್ಕೋಬೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ Janadhwani ಕೇಳುಗರ ಪರವಾಗಿ ಮತ್ತು ಬಾನುಲಿ ಕೇಂದ್ರದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಮ್ಯಾಮ್.
ಇಷ್ಟೊತ್ತವರೆಗೂ ಎಸ್ಪೆಷಲಿ ನನಗೆ ಈ ಒಂದು ಇವತ್ತಿನ ಮಾತು ಈ ಬುಡಕಟ್ಟು ಹೆಣ್ಣು ಮಕ್ಕಳವರೆಗೂ ರೀಚ್ ಆಗುತ್ತೆ ಅಂತ ಕೇಳಿದಾಗ ತುಂಬ ಖುಷಿ ಆಯಿತು. ಅಲ್ಲಿವರೆಗೂ ನನ್ನನ್ನು ತಲುಪಿಸಿದ್ದಕ್ಕೆ ನಿಮ್ಮ Janadhwani ತಂಡಕ್ಕೆ ನನ್ನ ಧನ್ಯವಾದಗಳು.
ಧನ್ಯವಾದ ಮ್ಯಾಮ್. ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ ಮಹಿಳೆ ಕಾರ್ಯಕ್ರಮದಲ್ಲಿ ಮಣ್ಣಿನಿಂದ ಆಭರಣಗಳನ್ನು ಮಾಡಿ ಅದನ್ನೇ ಉದ್ಯಮವನ್ನಾಗಿ ಮಾಡಿಕೊಂಡು ದೇಶ ವಿದೇಶಗಳಿಗೂ ಮಾರಾಟ ಮಾಡುತ್ತಾ ಉದ್ಯಮದಲ್ಲಿ ಯಶಸ್ಸನ್ನು ಕಾಣುತ್ತಿರುವ ಮಹಿಳಾ ಉದ್ಯಮಿ Mysore ಇನ ಶ್ರೀಮತಿ ನೀಲಿ ಲೋಹಿತ್ ರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಮತ್ತೆ ಮತ್ತೊಂದು ಮಹಿಳೆ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.